ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮೊದಲೇದಾಗಿ ಗುಡ್ ಮಾರ್ನಿಂಗ್ ನಿಮ್ಮೆಲ್ಲರಿಗೂ. ಕೆಲವೊಂದು ಕಮೆಂಟ್ಸ್ ಅದಾವು, ಓದೋನ್ ಬರ್ರಿ. ಮಹೇಶ್ ಪೂಜಾರಿ ಅನ್ನೋರು, ಅವ್ರ ಯೂಸರ್ ಐಡಿ ನೇಮ್ ಬಂದ್ಬಿಟ್ಟು ಮಹೇಶ್ ಪೂಜಾರಿ, ಅವರು ಕಮೆಂಟ್ ಮಾಡ್ಯಾರ. ಹಾಯ್ ರೀ ಅಕ್ಕ, ಸೂಪರ್ ವಿಡಿಯೋ, ಡಾಟರ್ ಬರ್ತ್ಡೇ ಇದೆ, ವಿಶ್ ಮಾಡ್ರಿ. Name Shruti, my daughter name Janu ಅಂತ ಮೆನ್ಷನ್ ಮಾಡಿದ್ದಾರೆ. ಈ ರೀತಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ರೆ ನಮಗೂ ಅರ್ಥ ಆಗುತ್ತೆ. ಈಗ ನಮ್ಮ ಮುಂದೆ ಹೇಳ್ತೀನಿ, ಮೊದಲನೇದಾಗಿ ಅವ್ರಿಗೆ ವಿಶ್ ಮಾಡ್ಬಿಡೋಣ ಬನ್ನಿ. ಶ್ರುತಿ ಅವರೇ, ನಿಮ್ಮ ಮಗಳು ಜಾನುಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೂರ್ ಕಾಲ ಸುಖವಾಗಿ ಸಂತೋಷವಾಗಿ ಬಾಳು, ನೀನು ಅನ್ಕೊಂಡಿರೋದು ಎಲ್ಲ ಆಗ್ಲಿ. ಶ್ರುತಿ ಅವರೇ, ನಿಮಗೂ ನನ್ನ ಕಡೆಯಿಂದ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ. ಇದು ವಿಡಿಯೋ ಯಾವಾಗ ಅಪ್ಲೋಡ್ ಆಗುತ್ತೆ ಅಂತ ಗೊತ್ತಿಲ್ಲ. ಈಗ ಅಪ್ಲೋಡ್ ಮಾಡಿದ್ಮೇಲೆ ಗುಡ್ ಮಾರ್ನಿಂಗ್ ಹೇಳತ್ತಿರಲ್ರಿ, ಆಫ್ಟರ್ನೂನ್ ಅಕಸ್ಮಾತ್ ಹೆಚ್ಚು ಕಮ್ಮಿ ಆಗ್ಬೋದು. ಗುಡ್ ಮಾರ್ನಿಂಗ್ ಹೇಳತ್ತಿರಲ್ರಿ, ಈಗ ಆಫ್ಟರ್ನೂನ್ ಐತಿ ಅಂತ ಅನ್ಬೇಡ್ರಿ. ನಾನು ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತಿರ್ತೀನಿ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ, ಅದಕ್ಕೋಸ್ಕರ. ಆಮೇಲೆ ಜೇವರಿಯ ಅವ್ರ ಯೂಸರ್ ಐಡಿ ನೇಮ್ ಬಂದ್ಬಿಟ್ಟು ಜೇವರಿಯ ಅಂತಾನೆ ಇದೆ. ಅವರು ಶಿಲ್ಪಾಕ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಯಾರಿಗೆ ವಿಶ್ ಮಾಡಬೇಕು ಏನು ಅಂತ ನಾನು ಅವ್ರು ಕರೆಕ್ಟಾಗಿ ಮೆನ್ಷನ್ ಮಾಡಿಲ್ಲ. ನಾನು ಯಾರಿಗೆ ಮಾಡಬೇಕು ಅಂತ ಗೊತ್ತಾಗಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ, ನಮಗೂ ಗೊತ್ತಾಗುತ್ತೆ. ಇಲ್ಲ ನಮ್ಗೆ ಯಾರಿಗೆ ಮಾಡಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ ಅಂದ್ರೆ ನಾವು ಸುಮ್ಮನೆ ಹಾಗೆ ಆಗ್ಬಿಡ್ತೀವಿ. ಇದನ್ನ ನಾನು ಮೊನ್ನೆಯಿಂದಾನು ಹೇಳ್ತಾ ಇದ್ದೀನಿ, ಪ್ಲೀಸ್ ಕರೆಕ್ಟಾಗಿ ಮೆನ್ಷನ್ ಮಾಡಿ. ಮತ್ತೆ ನಾನು ಇದೇ ರೀತಿ ರಿಪೀಟ್ ಆದ್ರೆ ದಯವಿಟ್ಟು ನನಗೂ ಗೊತ್ತಾಗಲ್ಲ ಅದು, ಹಾಗಾಗಿ ನಾನು ಸ್ಕಿಪ್ ಮಾಡಿದ್ರು ಮಾಡ್ಬೋದು. ಬಟ್ ನಾನು ಇದುವರೆಗೂ ಸ್ಕಿಪ್ ಮಾಡಿಲ್ಲ. ಬಟ್ ನೀವು ಸ್ವಲ್ಪ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯೂಸರ್ ಐಡಿ ಬಂದ್ಬಿಟ್ಟು ಜೇವರಿಯ ಅಂತ ಇದೆ. ಶಿಲ್ಪಾಕ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಜೇವರಿ ಅವರೇ, ನಿಮಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಗುಡ್ ಮಾರ್ನಿಂಗ್ ಮತ್ತೆ ಹಾಯ್. ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ ಅಂತ ನಾನು ದೇವ್ರ ಹತ್ರ ಪ್ರೇ ಮಾಡ್ತೀನಿ. ಆಮೇಲೆ ಇನ್ನೊಂದು ಬಂದ್ಬಿಟ್ಟು ವೀರಭದ್ರ ಪತ್ತಾರ್ ಅನ್ನೋರು, ಯೂಸರ್ ಐಡಿ ನೇಮ್ ಬಂದ್ಬಿಟ್ಟು ವೀರಭದ್ರ ಪತ್ತಾರ್ ಅನ್ನೋರು ನನಗೆ ಕಮೆಂಟ್ ಮಾಡಿದ್ದಾರೆ. ನನ್ನ ಮಗನ ಬರ್ತಡೇ ಇದೆ, ವಿಶ್ ಮಾಡಿ. ನನ್ನ ಹೆಸರು ಸುಷ್ಮಾ, ನಮ್ಮ ಊರು ನೆಲೋಗಿ, ನಿಮ್ಮ ಸ್ಟೋರಿ ಚೆನ್ನಾಗಿ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿದ್ದಾರೆ ಅವರು. ಸುಷ್ಮಾ ಅವರೇ, ನಿಮ್ಮ ಮಗನಿಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಮಗ ನೂರ್ ಕಾಲ ಸುಖವಾಗಿ ಬಾಳಿ, ಅನ್ಕೊಂಡಿರೋದು ಎಲ್ಲಾನು ಅವನ ಜೀವನದಲ್ಲಾಗ್ಲಿ.
ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ನಿಮ್ಮನ್ನೆಲ್ಲರನ್ನು, ನಿಮ್ಮ ಫ್ಯಾಮಿಲಿನ. ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಿಮಗೆ, ನಿಮ್ಮ ಫ್ಯಾಮಿಲಿ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಹಾಯ್ ಅಂತ ಹೇಳ್ತೀನಿ. ಇನ್ನೊಂದು ಯೂಸರ್ ಐಡಿ ನೇಮ್ ಬಂದ್ಬಿಟ್ಟು, ಇನ್ನೊಂದು ಕಮೆಂಟ್ ಇದೆ. ಅವ್ರ ಯೂಸರ್ ಐಡಿ ನೇಮ್ ಬಂದ್ಬಿಟ್ಟು ರಫೀಕ್ ಎ ಅಂತ ಇದೆ. ನನ್ನ ಮಗಳು ಅಲೀನಾ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ರಫೀಕ್ ಅವರೇ, ನಿಮ್ಮ ಮಗಳು ಅಲೀನಾಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್, ವೆರಿ ಗುಡ್ ಮಾರ್ನಿಂಗ್. ನಿಮ್ಗೂ ಸಹ ದೇವ್ರು ಒಳ್ಳೇದ್ ಮಾಡ್ಲಿ, ಅನ್ಕೊಂಡಿರೋ ಕಾರ್ಯ ಎಲ್ಲ ನೆರವೇರ್ಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. Thank you so much. ಎಲ್ಲರೂ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ. ಹಾಗೆ ಸ್ಟೋರಿ ಚೆನ್ನಾಗಿದೆ, ಡೈಲಿ ಎರಡು ವಿಡಿಯೋ ಬಿಡಿ ಅಂತ ಕಮೆಂಟ್ ಮಾಡ್ತಿದ್ದೀರಾ. ನಾನು ವಿಡಿಯೋ ಬಿಡಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಆಗ್ತಾ ಇಲ್ಲ. ಸ್ವಲ್ಪ ಅನಿವಾರ್ಯ ಕಾರಣ ಆಗ್ತಾ ಇಲ್ಲ ನನಗೆ ಮೊದಲಿನ ಥರ ವಿಡಿಯೋ ಬಿಡಕ್ಕೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ದಿನ ನನಗೆ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾರು ನನ್ನ ವಿಡಿಯೋ ಸ್ಟೋರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಸ್ಟೋರಿ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಟೋರಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಆಮೇಲೆ ಇನ್ನೊಂದು, ನಾನು ಯಾರೇ ಕಮೆಂಟ್ ಮಾಡಿದ್ರು ವಿಶ್ ಮಾಡಿ ಅಂತ ನಾನು ಯಾವುದು ಬಿಟ್ಟಿರಲ್ಲ. ಅಕಸ್ಮಾತ್ ನಾನು ಬಿಟ್ಟಿದ್ರೆ ಅದು ನಾನು ನೋಡಿರಲ್ಲ ಅಷ್ಟೇ. ಅದು ನಾನು ನೋಡಿರಲ್ಲ. ಆಲ್ಮೋಸ್ಟ್ ಅಲ್ಲಿ ನಾನು ಎಲ್ಲ ನೋಡಿರ್ತೀನಿ. ಅವತ್ತಾಗಿಲ್ಲ ಅಂದ್ರೆ ನಾನು ಮರುದಿನ ಆದ್ರೂ, ನೆಕ್ಸ್ಟ್ ಡೇ ಆದ್ರೂ ನಾನು ಎಲ್ಲ ಕಮೆಂಟ್ಸ್ ನೋಡಿ ಓದಿ ರಿಪ್ಲೈ ಕೊಟ್ಟಿರ್ತೀನಿ. ಸೊ ಏನೋ ಒಂದು ಅಲ್ಲೇ ಒಂದು ಇಲ್ಲ, ಇಲ್ಲಾಂದ್ರೆ ನೀವಾದ್ರೂ ನೋಡಿರಲ್ಲ. ನಾನು ಕೆಲವೊಂದು ಸ್ಟೋರಿ ಮಿಡ್ಲಲ್ಲಿ ಹೇಳ್ತೀನಿ, ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತೀನಿ, ಸ್ಟೋರಿ ಎಂಡಲ್ಲಿ ಹೇಳ್ತೀನಿ. ಹಾಗಾಗಿ ನಾನೀಗ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬಿಡ್ತಾ ಇದ್ದೀನಿ. 2 ದಿನ ಆಯ್ತು ಕಮೆಂಟ್ ಇದ್ರೆ ಸ್ಟೋರಿ ಎಂಡಲ್ಲಿ ಹೇಳಿರ್ತೀನಿ ನೋಡಿ ಅಂತ ನಾನು ಹೇಳ್ಬಿಟ್ಟಿರ್ತೀನಿ ವಿಡಿಯೋದಲ್ಲೇ. ಸೊ ಈ ರೀತಿ ಆಗುತ್ತೆ. ಬಟ್ ಈಗಂತೂ ಆ ರೀತಿ ಮೆಸೇಜ್, ಸಾರಿ, ಕಮೆಂಟ್ ಬಂದಿಲ್ಲ ನನಗೆ. ಸೊ ಸಪೋರ್ಟ್ ಹೀಗೆ ಇರಲಿ. ನಿಮ್ಮ ಸಪೋರ್ಟ್ಗೆ ನನ್ನ ಕಡೆಯಿಂದ ತುಂಬದ ಹೃದಯದ ಧನ್ಯವಾದಗಳು. Thank you so much ನಿಮ್ಮೆಲ್ರಿಗೂ.